ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೊತೀನಿ ರೀ. ನಾನು ನಿಮ್ಮ ಕನ್ನಡದ ಹುಡುಗಿ ತುಂಗಾ ಅಂಥೇಳಿ. ಬರ್ರಿ, ನಾನಿವತ್ತು ನಿಮ್ಗೊಂದು ಸ್ಪೆಷಲ್ ಸೀಸನಿಗೆ ಕರ್ಕೊಂಡು ಹೊಂಟೀನಿ ರೀ. ಅದುವೇ ಆಟಮ್ ಫಾಲ್ ಸೀಸನ್. ಫಾಲ್ ಅಂದ್ರೆ ವಾಟರ್ಫಾಲ್ ಅನ್ಕೋಬೇಡ್ರಿ. ಈ ಯು ಎಸ್ನಾಗ ಫಾಲ್ ಫಾಲೇಜ್ ಅಂದ್ರೆ ಲೀವ್ಸ್ ಎಲ್ಲ ಫಾಲ್ ಮಾಡ್ತಾ ಫಾಲ್ ಆಗ್ತಾವೆ, ಅದಕ್ಕೆ ನಾವು ಫಾಲ್ ಫಾಲೇಜ್ ಅಂತ ಕರಿತೀವಿ. ಈ ಫಾಲಲ್ಲಿ ನೋಡ್ಬೋದು ರೀ ನೀವೀಗ ಎಷ್ಟೊಂದು ಕಲರ್ಸ್ ಇದಾವೆ, ಲೈಕ್ ಯೆಲ್ಲೋ ಕಲರ್, ಆರೆಂಜ್ ಎಲ್ಲ ಇರ್ತಾವೆ. ಈ ಆಟಮ್ ಸೀಸನ್ ಅಂದ್ರೆ ಏನಂದ್ರೆ ಶರತ್ಕಾಲ ರೀ. ನಾವು ಇಂಡ್ಯಾದಾಗೂ ಶರತ್ಕಾಲ ಅಂತ ಸೆಲೆಬ್ರೇಟ್ ಮಾಡ್ತೀವಲ್ಲ ರೀ, ಹಂಗೆ ಇಲ್ಲಿನೂ ಬರ್ತೈತೆ ರೀ. ಸೊ ಇಲ್ಲೊಂದು ಕ್ಲಿಪ್ ನೀವು ನೋಡ್ಬೋದು ರೀ, ಯಾವ ರೀತಿ ದೂರದಿಂದ ನಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಈ ಆಟಮ್ ಸೀಸನ್ ಎದಕ್ಕೆ ಬರ್ತೈತೆ ಅಂದ್ರೆ, ಮುಂಚೆ ನಮಗೆ ಸಮ್ಮರ್ ಸೀಸನ್ ಇರ್ತೈತೆ ರೀ. ಅವಾಗ ಕೆಲವೊಂದು ಕಡೆ ಟೆಂಪ್ರೇಚರ್ ಹೈ ಇರ್ತೈತಿ, ಕೆಲವೊಂದು ಕಡೆ ಟೆಂಪ್ರೇಚರ್ಸ್ ಮೀಡಿಯಮ್ ಟೆಂಪ್ರೇಚರ್ ಇರ್ತೈತಿ. ಇವಾಗ ನಮ್ಮ ಕಡೆ ಟೆಂಪ್ರೇಚರ್ ಲೋ ಟೆಂಪ್ರೇಚರ್ ಆಗಿ ಆಗ್ತಿರ್ತೈತಿ. ಸೊ ಆ ಟೈಮ್ನಾಗ ಗಿಡಗಳು ತಮ್ಮ ಕಲರನ್ನು ಚೇಂಜ್ ಮಾಡ್ಕೊತಾವೆ. ಇಲ್ಲಿ ನೋಡ್ಬೋದು ನೀವು, ಕೆಲವೊಂದು ಆರೆಂಜ್ ಇದಾವೆ, ಕೆಲವೊಂದು ಯೆಲ್ಲೋ ಇದ್ದಾವೆ, ಕೆಲವೊಂದು ರೆಡ್ ಇದಾವೆ. ಇದೆಲ್ಲನೂ ಒಂಥರ ಪ್ಯಾನರಮಿಕ್ ವ್ಯೂ ರೀ ನಮಗೆ ಟ್ರೆಕ್ಕಿಂಗ್ ಮಾಡಬೇಕಾದ್ರೆ, ಇಲ್ಲ ವಾಟರ್ ವಾಟರ್ ಲೇಕ್ ಹತ್ರ ಹೋದಾಗ ನಾವು. ಸೊ ಇದೊಂಥರ ನೋಡೋಕೆ ಚಂದ ಅನಿಸ್ತೈತೆ ನಮಗೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವ್ಯೂ ದೂರದಿಂದ ಅಂತ ಹೇಳಿ. ಈಗ ಕೆಲವೊಂದಿಷ್ಟು ಗಿಡಗಳು ರೆಡ್ ಕಲರ್ ಇರ್ತಾವೆ. ಇವಾಗ ನೋಡ್ರಿ, ರೆಡ್ ಕಲರ್ ಟ್ರೀ ಕಾಣಿಸತೈತಿ. ಇದು ಯಾವಾಗ್ಲೂ ರೆಡ್ಡೇ ಇರಂಗಿಲ್ಲ ರೀ, ಮುಂಚೆ ಗ್ರೀನೇ ಇರ್ತೈತಿ. ಈ ಆಟಮ್ ಸೀಸನ್ ಬಂದಂಗೆ ಇದು ರೆಡ್ ಕಲರ್ ಆಗಿ ಕನ್ವರ್ಟ್ ಆಗ್ತಾ ಇರ್ತೈತಿ. ಸೊ ಇದು ಫುಲ್ ರೆಡ್ ಆಗಿ ಐತಿ ಈಗ. ನೆಕ್ಸ್ಟ್ ರೆಡ್ ಆಗಿ ಫುಲ್ ಪೀಕಿಗೆ ಹೋಗಿ ಆಮೇಲೆ ಇದು ಲೀವ್ಸ್ ಎಲ್ಲ ಡ್ರೈ ಆಗ್ತೈತಿ ರೀ, ಬ್ರೌನಿಷ್ ಕಲರ್ ಆಗಿ ಎಲ್ಲ ಲೀವ್ಸ್ ಉದುರ್ತಾವೆ. ಸೊ ಅವಾಗ ನಮ್ಗೆ ಗೊತ್ತಾಗ್ತದೆ ಪೀಕ್ ವಿಂಟರ್ ಬಂದೈತಿ ಅಂತ ಹೇಳಿ. ಇಲ್ಲಿ ನಿಮಗೆ ನೋಡ್ಬೋದು, ನಾನು ಮತ್ತೊಂದು ಕ್ಲಿಪ್ ತೋರ್ಸಾತೀನಿ, ಲೀವ್ಸ್ ಯಾವ ಥರ ತಮ್ಮ ಕ ಬಣ್ಣನ ಚೇಂಜ್ ಮಾಡ್ಕೊತಾವ ಅಂಥೇಳಿ, ಯಾವ ಥರ ಕಲರ್ ಚೇಂಜ್ ಟ್ರಾನ್ಸ್ಫಾರ್ಮೇಷನ್ ಆಗ್ತದ ಅಂಥೇಳಿ. ಸೊ ಈ ರೀತಿ ಇರ್ತೈತಿ ನಮ್ಮ ಕಡೆ ಆಟಮ್ ಸೀಸನ್. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you ಎಲ್ಲರಿಗೂ, ಧನ್ಯವಾದಗಳು, ನಮಸ್ಕಾರ ರೀ.